Hello friends, welcome to Vindhya Acharya's Kitchen. Friends, ನಾನಿವತ್ತೊಂದು ಟೇಸ್ಟಿಯಾದ ಈವ್ನಿಂಗ್ ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ. ಬ್ರೆಡ್ಡನ್ನು ಉಪಯೋಗಿಸಿಕೊಂಡು ಚೀಸನ್ನು ಹಾಕದೆ ಮನೆಯಲ್ಲೇ ಒಂದು ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿಕೊಂಡು ಒಂದು ಟೇಸ್ಟಿಯಾದ ಈವ್ನಿಂಗ್ ಸ್ನ್ಯಾಕ್ಸನ್ನು ಮಾಡ್ತಾಯಿದ್ದೇನೆ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರ್ತದೆ. ಈ ಟೇಸ್ಟಿಯಾದ ಈವ್ನಿಂಗ್ ಸ್ನ್ಯಾಕ್ಸನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾಡು ಮಾಡಿ. ಈಗ ಈ ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಬೆಣ್ಣೆಯನ್ನು ಹಾಕ್ಕೊಳ್ಬೋದು. ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಎರಡೂವರೆ ಅಥವಾ ಮೂರು ಟೇಬಲ್ ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಬಾರ್ದು, ಕಲರ್ ಚೇಂಜ್ ಆಗಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದನ್ನು ನಾವು ಹುರ್ಕೊಳ್ಬೇಕಾಗ್ತದೆ. ನೋಡಿ, ಈಗ ಇದಾಗಿದೆ, ಇಷ್ಟೇ ಸಾಕು, ತುಂಬ ಹೊತ್ತು ಹುರ್ಕೊಳ್ಳಿಕ್ಕೆಲ್ಲ ಇಲ್ಲ. ಈಗ ಇದಕ್ಕೆ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಕಪ್ನಷ್ಟು ಹಾಲನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಕುದಿಸಿ ಆರಿಸಿದ ಹಾಲನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕಿರೋದ್ರಿಂದ ಗಂಟೇನೂ ಆಗೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪನ್ನು ಹಾಕ್ಕೊಂಡು ನೋಡಿ, ಕಲಸ್ತಾ ಕಲಸ್ತಾ ಇದು ದಪ್ಪ ಆಗ್ತದೆ, ಗಟ್ಟಿ ಆಗ್ತದೆ ಸ್ವಲ್ಪ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಗಂಟಾಗದಾಗೆ ಕೈ ಅಲ್ಲಾಡಿಸ್ತಾ ಇರಬೇಕು. ಗಂಟಾದರೆ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಅಲ್ಲಲ್ಲಿ ಗಂಟು ಗಂಟು ಥರ ನಿಲ್ತದೆ. ಚೆನ್ನಾಗಿ ಕಲಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಕುಟ್ಟಿದ ಮೆಣಸನ್ನು ಹಾಕ್ಕೊಂಡ್ರೆ ಸಾಕು. ಒಣಮೆಣಸನ್ನು ಕುಟ್ಟಿಕೊಂಡು ಅದರ ಒಳಗಿದ್ದು ಬೀಜನೆಲ್ಲ ತೆಗೆದು ಹಾಕ್ಕೊಂಡ್ರೆ ಆಯಿತು. ಈಗ ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೇನೆ. ಮತ್ತು ಎರಡು ಬೆಳ್ಳುಳ್ಳಿಯನ್ನು ಈ ತುಪ್ಪಕ್ಕೆ ಈ ಥರ ನೀವು ಬೇಕಾದರೆ ಜಜ್ಜಿ ಕಟ್ ಮಾಡಿ ಹಾಕ್ಕೊಳ್ಬೋದು. ಒಂದು ಸಲ ಜಜ್ಜಿ ಮತ್ತು ಅದನ್ನು ಸಣ್ಣ ಸಣ್ಣಗೆ ಕಟ್ ಮಾಡಿ ಹೆಚ್ಚಿಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಬೆಳ್ಳಿಯನ್ನು ಬೆಳ್ಳುಳ್ಳಿಯನ್ನು ತುರಿದು ಹಾಕ್ಕೊಳ್ತಾ ಇದ್ದೇನೆ ಈ ತುಪ್ಪಕ್ಕೆ. ತುರಿದು ಹಾಕೊಳ್ಳೋದ್ರಿಂದ ಅದು ನಮಗೆ ದೊಡ್ಡ ದೊಡ್ಡ ಪೀಸ್ ಕ ಬಾಯಿಗೆ ಸಿಗೋದಿಲ್ಲ ಮತ್ತು ಚೆನ್ನಾಗಿ ತುಪ್ಪದೊಟ್ಟಿಗೆ ಮಿಕ್ಸ್ ಆಗ್ತದೆ. ಇದನ್ನು ಬದಿಗಿಟ್ಕೊಳ್ತೇನೆ. ಇಲ್ಲಿ ನಾನು ಕೆಚಪ್ ತಗೊಂಡಿದ್ದೇನೆ. ಮತ್ತು ನಾನೀಗ ಮಾಡಿದೆಲ್ಲ ವೈಟ್ ಸಾಸ್, ತುಪ್ಪ, ಮೈದಾ ಹಿಟ್ಟೆಲ್ಲ ಹಾಕ್ಕೊಂಡು ಅದನ್ನು ಹಾಕೊಂಡು ಇಟ್ಕೊಂಡಿದ್ದೇನೆ. ಮತ್ತು ವೆಜಿಟೇಬಲ್ಸಲ್ಲಿ ಕ್ಯಾರೆಟು, ಟೊಮೆಟೊ ಮತ್ತು ಆನಿಯನ್ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಫಸ್ಟ್ ಬ್ರೆಡ್ಗೆ ಸ್ವಲ್ಪ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ತುಂಬ ಹಾಕ್ಕೊಳ್ಬೇಕಂತ ಇಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅಥವಾ ಡೈರೆಕ್ಟಾಗಿ ವೈಟ್ ಸಾಸ್ ಬೇಕಾದರೂ ಹಾಕ್ಕೊಳ್ಬೋದು. ಈಗ ನಾವು ಮಾಡಿದ ವೈಟ್ ಸಾಸನ್ನು ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ಈ ಥರ ಸ್ಪ್ರೆಡ್ ಮಾಡಿದ ಮೇಲೆ ನಾನು ವೈಟ್ ಸಾಸಿಗೆ ಪೆಪ್ಪರ್ ಸಮೇತ ಹಾಕಿ ಪೆಪ್ಪರ್ ಸಹ ಹಾಕ್ಕೊಂಡಿದ್ದೇನೆ. ನನಗೆ ಹೇಳಲಿಕ್ಕೆ ಮರ್ತೋಯ್ತು, ಸ್ವಲ್ಪ ಪೆಪ್ಪರ್ ಸಹ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ನಾನೀಗ ಟೊಮೆಟೊ, ನೀರುಳ್ಳಿ ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಬೇಕಾದರೆ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು. ಈಗ ಇದಕ್ಕೆ ಕ್ಯಾರೆಟ್ ಎಲ್ಲ ಹಾಕೊಂಡ್ಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ತುಪ್ಪ ಹಾಕಿದ ಮಿಶ್ರಣ ಒಂದು ಸ್ವಲ್ಪ ಹಾಕಿದ್ದೇನೆ, ಒಂದೆರಡು ಡ್ರಾಪ್ಸ್ ಅಷ್ಟು. ಮತ್ತು ಇದಕ್ಕೆ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ, ಅಂದರೆ ಕುಟ್ಟಿ ಪುಡಿ ಮಾಡಿದ ಮೆಣಸನ್ನು. ಮತ್ತು ಮೇಲ್ಗಡೆ ಸ್ವಲ್ಪ ಕೆಚಪನ್ನು ಈ ಥರ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನೀಗ ಫಸ್ಟ್ ನಾವು ತವಕ್ಕೆ ಎಣ್ಣೆ ತುಪ್ಪ ಏನು ಹಾಕ್ಕೊಳ್ಬಾರ್ದು, ಡ್ರೈ ತವದ ಮೇಲೆ ಇದನ್ನು ಈ ಬ್ರೆಡ್ಡನ್ನು ಇಟ್ಕೊಳ್ಬೇಕು. ಈ ಥರ ನಾವು ಒಂದೇ ಸಲ ನಾಲ್ಕು ಬ್ರೆಡ್ಡನ್ನು ಇಟ್ಕೊಳ್ತಾ ಇದ್ದೇನೆ. ಈಗ ಈ ಥರ ಇಟ್ಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಇದನ್ನು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡಿ, ಅಂದರೆ ನಾವು ಹಾಕಿದ ವೆಜಿಟೇಬಲ್ಸ್ ಎಲ್ಲ ಅದಕ್ಕೆ ವೈಟ್ ಸಾಸಿಗೆ ಅಂಟ್ಕೊಳ್ಳುವಾಗೆ. ಮತ್ತು ಆ ಬೆಳ್ಳುಳ್ಳಿ ಮತ್ತು ತುಪ್ಪದ ಪೇಸ್ಟನ್ನು ಮೇಲ್ಗಡೆ ಸ್ವಲ್ಪ ಈ ಥರ ಹಾಕ್ಕೊಂಡು ಇದು ಆ ಬ್ರೆಡ್ ಜೊತೆ ರೋಸ್ಟ್ ಆಗುವಾಗ ಆ ತುಪ್ಪ ಮತ್ತು ಬೆಳ್ಳುಳ್ಳಿದು ಫ್ಲೇವರ್ ತುಂಬ ಒಳ್ಳೆ ಪರಿಮಳ ಮತ್ತು ಫ್ಲೇವರನ್ನು ಕೊಡ್ತದೆ. ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಕುಕ್ ಮಾಡಿ ನೋಡಿ, ಚೆನ್ನಾಗಿ ಕುಕ್ ಆಗಿದೆ. ಈಗ ಇದನ್ನು ತೆಗೆದಿಟ್ಕೊಳ್ಳಿ. ರೆಡಿಯಾಗಿದೆ ನೋಡಿ, ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ. ತುಂಬ ಸುಲಭವಾಗಿ ನಾವು ಮಾಡ್ಬೋದು. ಈಗ ಇದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೇನೆ. ನಾವು ಎಲ್ ಫಸ್ಟಿಗೆ ಎಣ್ಣೆ ಅಥವಾ ತುಪ್ಪ ಕೆಳಗಡೆ ಹಾಕ್ಕೊಂಡ್ರೆ ಬ್ರೆಡ್ ಸುಟ್ಟೋಗ್ಬಿಡ್ತದೆ. ಡ್ರೈ ಆಗಿ ಹಾಕ್ಕೊಂಡ್ರೆ ಅಷ್ಟು ಬೇಗ ಸುಡುವುದಿಲ್ಲ, ಸ್ವಲ್ಪ ರೋಸ್ಟ್ ಆಗ್ತದೆ ಅಷ್ಟೇ. ಇದೇ ಥರ ಉಳಿದ ಬ್ರೆಡ್ಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ನಾನೀಗ ಈ ಥರ ದೊಡ್ಡ ಪ್ಯಾನ್ ತಗೊಂಡು ಒಂದೇ ಸಲ ನಾಲ್ಕು ನಾಲ್ಕು ಮಾಡಿಕೊಂಡ್ರೆ ಬೇಗ ಆಗ್ತದೆ. ಒಂದು ಐದಾರು ನಿಮಿಷದಲ್ಲಿ ನಮ್ಮ ಸ್ನ್ಯಾಕ್ಸ್ ರೆಡಿ ಆಗ್ತದೆ. ನೋಡಿ, ಲಾಸ್ಟಿಗೆ ತುಪ್ಪ ಈ ಥರ ಇದನ್ನೀಗ ಮುಚ್ಚಿಕೊಂಡು ಬೇಯಿಸ್ಕೊಂಡು ಬೇಯಿಸ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾದ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿಯಾಗಿದೆ. ಎಷ್ಟು ಸುಲಭವಾಗಿ ಒಂದು ಹದಿನೈದು ನಿಮಿಷದಲ್ಲಿ ಇದು ಚೆನ್ನಾಗಿ ರೆಡಿ ಆಗ್ತದೆ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಒಂದು ಬ್ರೆಡ್ ಕೂಡ ಉಳಿಯುವುದಿಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.